ಮಹಾನಗರ ಪಾಲಿಕೆಯ ನೂರಾರು ಕೋಟಿ ಅಕ್ರಮ ಖಾತೆ ವ್ಯವಹಾರಕ್ಕೆ ಬ್ರೇಕ್. ಮೈಸೂರು ಪಾಲಿಕೆಯ ಇಬ್ಬರು ಅಧಿಕಾರಿಗಳನ್ನು ಅಮಾನತು ಮಾಡಿದ ಜಿಲ್ಲಾಧಿಕಾರಿಗಳು. ಹಿನಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರ ವಿಚಾರದಲ್ಲಿ ಹಣ್ಣು ತಿಂದ ಅಧಿಕಾರಿಗಳು ಸೇಫ್, ಸಿಪ್ಪೆ ತಿಂದ ಸಿಬ್ಬಂದಿಗಳು ಸಸ್ಪೆಂಡ್. ಪಾಲಿಕೆ ವಲಯ ಆಯುಕ್ತರಾದ ಮಹೇಶ್ ಕುಮಾರ್ ಎಸ್ ಜಿಗಣಿ ಅಕ್ರಮಕ್ಕೆ ಸರ್ಕಾರದ ಭೂಮಿಗೆ ಕಂಟಕ. ಮುಡಾ ಭೂಮಿಯನ್ನು ಖಾಸಗಿ ಟ್ರಸ್ಟ್ಗೆ ನೀಡಿದ ಹೇಗೆ? ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಹೇಳಿದ್ದೇನು? ದಾಸೇಗೌಡ, ಮಹೇಶ್ ಕುಮಾರ್ ಜಿಗಣಿ ಬೆನ್ನ ಹಿಂದಿರುವ ಪ್ರಭಾವಿ ಯಾರು? ಇವರಿಬ್ಬರನ್ನು ಕಾಪಾಡ್ತಿರೋದೇಕೆ? ಅಕ್ರಮಗಳು, ಭ್ರಷ್ಟಾಚಾರ, ಅನಧಿಕೃತಗಳಿಗೆ ಸಂಬಂಧಿಸಿದಂತೆ ಮೈಸೂರು ಇತ್ತೀಚೆಗೆ ಬಹಳ ಪ್ರಖ್ಯಾತಿ ಎಂದೇ ಹೇಳಬಹುದು. ರಾಜ್ಯದಲ್ಲಿ ಕಳೆದೊಂದು ತಿಂಗಳಿನಿಂದ ಮುಡಾ ಅಕ್ರಮ ನಿವೇಶನಗಳದ್ದೇ ಸುದ್ದಿ. ದಿನಕ್ಕೊಂದು ತಿರುವು, ಕ್ಷಣಕ್ಕೊಂದು ಅಪ್ಡೇಟ್ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಭ್ರಷ್ಟಾಚಾರದಲ್ಲಿ ಕೇಳಿಬರ್ತಿದೆ. ಮುಡಾಗಿಂತ ನಾವೇನ್ ಕಡಿಮೆ ಎಂಬಂತೆ ಮೈಸೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ಹಿನಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರ ಸರ್ಕಾರದ ಭೂಮಿಯನ್ನು ಅನಧಿಕೃತವಾಗಿ ಖಾಸಗಿ ವ್ಯಕ್ತಿ ಮತ್ತು ಸಂಸ್ಥೆಗೆ ಖಾತೆ ಮಾಡಿ ನಂತರ ಅಕ್ರಮ ಬಯಲಾಗ್ತಿದ್ದಂತೆ ರದ್ದು ಮಾಡಲು ನಿರ್ಧರಿಸಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಪಾಲಿಕೆ ಇಬ್ಬರು ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿಗಳು ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಆದರೆ ಈ ಅಕ್ರಮದ ಕಿಂಗ್ ಪಿನ್ ಎಂಬಂತೆ ದಾಖಲೆಗಳನ್ನು ಸರಿಯಾಗಿ ನೋಡದೆ, ಯಾವ ಇಲಾಖೆಯ ಅಭಿಪ್ರಾಯವನ್ನು ಕೇಳದೆ ಕರ್ತವ್ಯ ಲೋಪ ಎಸಗಿರುವ ಪಾಲಿಕೆಯ ವಲಯ ಸಂಖ್ಯೆ ನಾಲ್ಕರ ಎಸಿ ಮಹೇಶ್ ಕುಮಾರ್ ಎಸ್ ಜಿಗಣಿ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದು ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಯಾವುದೇ ಅಧಿಕಾರಿಯಿಂದ ಫೈಲ್ ಮುಂದೆ ಪಾಸಾದ್ರೂ ಅದು ಕೊನೆಗೆ ಎಸಿ ಟೇಬಲ್ ಮೇಲೆ ಬರಲೇಬೇಕು. ಅದು ಸರಿಯಿಲ್ಲ ಅನ್ಸಿದ್ರೆ ಆ ದಾಖಲೆಗಳ ಮೇಲಿನ ಅನುಮಾನವನ್ನು ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದು ಬಗೆಹರಿಸಿಕೊಳ್ಳಬಹುದು. ಆದರೆ ಸರ್ವೆ ನಂಬರ್ ನೂರ ಐವತ್ತೈದಕ್ಕೆ ಸಂಬಂಧಿಸಿದ ಯಾವೊಂದು ಹಾಳೆಗೂ ತಾಳೆ ನೋಡದೆ ಖಾತೆ ಮಾಡುವ ಪ್ರಕ್ರಿಯೆಗೆ ಅಸ್ತು ಎಂದಿದ್ದಾರೆ ವಲಯ ಆಯುಕ್ತರಾದ ಮಹೇಶ್ ಕುಮಾರ್ ಎಸ್ ಜಿಗಣಿ. ಮೂಲ ದಾಖಲೆ ನೋಡದೆ ಖಾತೆ ಮಾಡಿದ ಇವರ ವಿರುದ್ಧ ಯಾವುದೇ ಶಿಸ್ತು ಕ್ರಮ ಕೈಗೊಳ್ಳದಿರುವುದು ನಿಜಕ್ಕೂ ಅಚ್ಚರಿಯ ಸಂಗತಿ. ಇದಕ್ಕೆ ಕಾರಣವೇನು? ಇವರ ಬೆನ್ನ ಹಿಂದಿರುವ ಪ್ರಭಾವಿ ವ್ಯಕ್ತಿ ಯಾರು ಎಂಬುದು ತನಿಖೆಯಾದ್ರೆ ಮಾತ್ರ ಹೊರಬರಲಿದೆ.
ಮೈಸೂರಿನ ತಹಸೀಲ್ದಾರ್ ಆಗಿದ್ದಂತಹ ನೀರಜ್ ಅಗರ್ವಾಲ್ ಎಂಬುವರು ಮಂಜೂರಾತಿ ಪತ್ರ ಕೊಟ್ಟಿದ್ದಾರೆ ಅಂತೇಳಿ ಒಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು, ಮತ್ತು ಸರ್ಕಾರದ ಅಧಿಕಾರಿಗಳು ಕೂಡ ನಮಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ ಅಂತೆಲ್ಲ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಆ ಜಮೀನು ತಂದು ಅಂತೇಳಿ ಅವರು ಒಂದು ಹೋರಾಟ ಮಾಡಿ ಇದು ಮಾಡ್ತಾ ಇದ್ದಾರೆ. ಸೊ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ವಿಚಾರ ಗೊತ್ತಾಗಿ ನೀರಜ್ ಅಗರ್ವಾಲ್ ಅನ್ನೋರು ತಹಸೀಲ್ದಾರ್ ಆಗಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ದಾಖಲಾತಿಗಳನ್ನು ಪಡ್ಕೊಂಡಾಗ ಆ ನೀರಜ್ ಅಗರ್ವಾಲ್ ಅನ್ನೋರು ಅಲ್ಲಿ ತಹಸೀಲ್ದಾರ್ ಆಗೇ ಇರಲಿಲ್ಲ ಎಂಬ ಮಾಹಿತಿ ಬಂತು. ಸೊ ಇದರ ಆಧಾರದ ಮೇಲೆ ನಾನು ವಿಜಯನಗರ ಪೊಲೀಸ್ ಠಾಣೆಗೆ ದೂರ ಅರ್ಜಿ ಕೊಟ್ಟಾಗ ಸೊ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ತಹಸೀಲ್ದಾರ್ ಕಚೇರಿಯ ಜೊತೆಗೆ ಪತ್ರ ವ್ಯವಹಾರ ನಡೆಸಿ ಅವರು ಕೂಡ ಅದನ್ನು ಖಚಿತಪಡಿಸ್ಕೊಂಡು ಈ ಥರ ತೀರ್ಪುಗಳು ಬಂದಿದೆ. ಅದ್ರ ಮೇಲೆ ಅವರು ಮೇಲ್ಮನವಿ ಸಲ್ಲಿಸ್ಕೊಂಡು ಮುಂದುವರ್ತಾ ಇದ್ದಾರೆ. ಸೊ ಇದ್ರಲ್ಲಿ ರಾಮಯ್ಯ ಅವರು ಕೂಡ ಹತ್ತು ಎಕರೆ ಮುಂದೆ ಅಂತೇಳಿ ಅವರು ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಈಗ ಇದ್ದಕ್ಕಿದ್ದಂಗೆ ರಾಮಯ್ಯ ಅವರ ಕುಟುಂಬದ ಹೆಸರಿಗೆ ಸೊ ಖಾತೆ ಮಾಡ್ಕೊಂಡು ಬರುತ್ತೆ. ಸೊ ಇಲ್ಲಿ ಮೂಲತಃ ಈ ಜಮೀನು ಬಂದು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ್ದು. ಆದರೆ ಇಲ್ಲಿ ಯಾರ್ಯಾರೋ ತಂದು ಅಂತೇಳಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಂಚನೆ ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ತಿನ ತಂದಾಗಿಸೋ ಪ್ರಯತ್ನ ಪಡ್ತಾರೆ. ಸೊ ಈ ವಿಚಾರ ಗೊತ್ತಾದ ನಾನು ನಿನ್ನೆ ದಿವಸ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಒಂದು ದೂರರ್ಜಿ ಮನವಿಯನ್ನು ಪಡೆದು ಕೊಟ್ಟಿದ್ದೀನಿ. ದಾಖಲೆ ಸೃಷ್ಟಿ ಮಾಡುವಂಥ ಅಪರಾಧ ಕೃತ್ಯಗಳನ್ನು ಮಾಡ್ತಿರೋದು ಸ್ಪಷ್ಟವಾಗಿ ಎಲ್ಲ ಕಡೆ ಕಂಡು ಬರ್ತದೆ. ಆವಾಗ ಮೊದಲು ಸರ್ಕಾರ ತನ್ನ ಅಧಿಕಾರಿಗಳ ಕರ್ತವ್ಯ ಏನನ್ನ ಅಧಿಕಾರಿ ಮೊದಲು ಮನವರಿಕೆ ಮಾಡ್ಕೊಳ್ಬೇಕು ಮತ್ತು ಇವೆಲ್ಲ ಸರ್ಕಾರನ ಗಂಭೀರವಾಗಿ ಪರಿಗಣಿಸಬೇಕು. ಈಗ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದು ಕಂಡು ಬಂದಾಗ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಅವಾಗ ಒಂದು ಭಯ ಅನ್ನೋದು ಬರ್ತದೆ. ಇಲ್ಲಿ ಯಾವ ಅಧಿಕಾರಿಗಳು ಕಾನೂನು ಭಯ ಇಲ್ಲ. ಸೊ ನಮ್ಮಂತರ ಪ್ರತಿಯೊಂದಕ್ಕೂ ಹೋರಾಟ ಮಾಡ್ತಾ ಕೂತ್ಕೊಂಡ್ರೆ ಅದು ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳ ಕರ್ತವ್ಯ ಏನಾದರೆ?
ಇನ್ನು ವಾಹಿನಿಯಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣರವರು, ಮೂಲ ಕಥೆಯೇ ಬೇರೆ, ಅಸಲಿಗೆ ಅದು ಮೂಡ ಪ್ರಾಪರ್ಟಿ. ಅನಧಿಕೃತವಾಗಿ ಸುಳ್ಳು ದಾಖಲೆ ನೀಡಿ ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ ಮತ್ತು ರಾಮಯ್ಯ ಎಂಬುವವರಿಗೆ ಸೇರಿದ್ದು ಎನ್ನುವಂತೆ ಬಿಂಬಿಸಿದ್ದಾರೆ. ಇದೆಲ್ಲವೂ ಕಟ್ಟುಕತೆ. ಈ ಕುರಿತು ಈ ಹಿಂದೆಯೇ ಹೋರಾಟ ಮಾಡಿದ್ದೆ. ಪ್ರಕರಣ ನ್ಯಾಯಾಲಯದಲ್ಲಿದ್ದು ಅಸಲಿಗೆ ಸರ್ಕಾರಿ ಭೂಮಿ ಕೊಳ್ಳೆ ಹೊಡೆಯಲು ಸಂಚು ರೂಪಿಸಿದ್ದಾರೆ. ಇದಕ್ಕೆ ಸರ್ಕಾರಿ ಅಧಿಕಾರಿಗಳೇ ಸಾಥ್ ನೀಡಿರುವುದು ನಿಜಕ್ಕೂ ನೋವಿನ ಸಂಗತಿ ಎಂದಿದ್ದಾರೆ. ಒಟ್ಟಿನಲ್ಲಿ ಬಿ ಕೆಟಗರಿಯ ಅಧಿಕಾರಿಗಳಿಗೆ ಸಿಕ್ಕ ಅಮಾನತು ಶಿಕ್ಷೆ ಎ ಕೆಟಗರಿಯ ಭ್ರಷ್ಟ ಅಧಿಕಾರಿಗಳಿಗೆ ಸಿಗದಿರುವುದು ಬೇಸರದ ಸಂಗತಿ.